Vasanth Giliyar ಅವರು, ಯಾಕೆಂತ ಕೇಳಿದ್ರೆ ತಾವು ತಮ್ಮ ಫೇಸ್ಬುಕ್ಗಳಲ್ಲಿ ತಮ್ಮ ಇದರಲ್ಲೆಲ್ಲ ಷಡ್ಯಂತ್ರ ಷಡ್ಯಂತ್ರ ಅಂತ ಬರ್ಕೊಂಡು ಬಂದಿದ್ದೀರಿ ಮತ್ತು ಈ ಬುರುಡೆ ಪ್ರಕರಣಗಳು ಬಂದಾಗಲೂ ತಾವು ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಮಾತಾಡಿದ್ದೀರಿ ವಸಂತ್ರೆ. ಏನಿದು ಪ್ರಕರಣ, ತಾವು ಹೇಗೆ ನೋಡ್ತೀರಿ ಈ ಪ್ರಕರಣವನ್ನು ಅಂತ?
Sir, nineteen forty two September ಆರನೇ ತಾರೀಕು ಈ ದೇಶದಲ್ಲಿ ಒಂದು ಪತ್ರಿಕೆ ಪ್ರಾರಂಭ ಆಗ್ತದೆ, ದೇಶಾಭಿಮಾನಿ ಅಂತೇಳಿ ಆ ಪತ್ರಿಕೆ ಹೆಸರು. ಅದು ಕೇರಳದಲ್ಲಿ ಒಂದು ಕಮ್ಯುನಿಸಂ ಸಿದ್ಧಾಂತವನ್ನ ಪ್ರಸಾರ ಮಾಡುವಂತ ಪತ್ರಿಕೆ. ಆ ಪತ್ರಿಕೆ ಈ ಧರ್ಮಸ್ಥಳದ ವರದಿಯನ್ನ ಅತ್ಯಂತ ಕರಾರುವಕ್ಕಾಗಿ, ಅಂದ್ರೆ ಏನು ಈ ಬುರುಡೆ ಕಥೆಗಳನ್ನ ಬಹಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಹೆಡ್ಡಿಂಗ್ಗಳಲ್ಲಿ ಪ್ರಸಾರ ಮಾಡ್ತಾ ಬರ್ತಾ ಇದೆ. ಅದನ್ನ ಅಬ್ಸರ್ವ್ ಮಾಡಿದಂತ ಕೇರಳದ ನನ್ನ ಗೆಳೆಯರು ನನಗೆ ಹೇಳ್ತಾ ಇದ್ರು, ಇದೇನು ಈ ತರ ಇಲ್ಲಿ ಕರ್ನಾಟಕದಿಂದ ಹೋಗಿ ಕೇರಳದಲ್ಲಿದ್ದ ಗೆಳೆಯರು ಹೇಳ್ತಾ ಇದ್ರು.
Okay
ಆಮೇಲೆ ನೋಡಿ, ಧರ್ಮಸ್ಥಳದ ಮೇಲೆ ನಿರಂತರವಾಗಿ ದಶಕಗಳಿಂದಲೂ ಕೂಡ ಈ ಕಮ್ಯುನಿಸಂ ಎಡಬಿಡಂಗಿಗಳ ದಾಳಿಗಳು ನಡೀತಲೇ ಬಂತು. ಎಲ್ಲ ಹೋರಾಟಗಳನ್ನು ತೆಗೆದು ನೋಡಿ, ಇದೆಲ್ಲವೂ ಕೂಡ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ವಾರ್ತಾ ಭಾರತಿ, ಆ ಬಶೀರ್ರ ವಾರ್ತಾ ಭಾರತಿ ಪತ್ರಿಕೆ ಅದು ವಾಂತಿ ಮಾಡ್ಕೊಳ್ತಾ ಇದೆ.
okay
ಒಟ್ಟಾರೆ ಈ ಪ್ರಕರಣ ಧರ್ಮಸ್ಥಳದ ಏನು ಬುರುಡೆ ಪ್ರಕರಣ ಇದೆಯಲ್ಲ, ಈ ಬುರುಡೆ ಒಳಗಡೆ ಮಿದುಳುಗಳಿಲ್ಲದಿರುವ ಮತ್ತೆ ಬುರುಡೆ ಒಳಗಡೆ ಬರೀ ಆ ಎಡಪಂಥದ ಒಂದು ಅಫೀಮನ್ನು ತುಂಬಿಕೊಂಡಿರುವಂತವ್ರು ಮಾಡ್ತಾ ಇರುವಂತಹ ಒಂದು ವ್ಯವಸ್ಥಿತವಾದಂತಹ ದುಷ್ಟ ಷಡ್ಯಂತ್ರ. ನಿಮಗೆ ಇಲ್ಲಿ ಮಲಯಾಳಿ ಇವನು ಅವನು ಜಯಂತ್ ಟಿ ಅಂತ ಹೇಳಿ ಒಬ್ಬ ಇದ್ದಾನೆ. ಅವನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಫೆಬ್ರವರಿ ಎರಡನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಬೆಳ್ಳಾಲ ಅಂತೇಳಿ ನಾ ಬೆಳ್ಳೂರು ಅಂತೇಳಿ ಒಂದು ಕಡೆ ಸ್ಪೀಚ್ ಮಾಡ್ತಾ ಸ್ಪೀಚ್ ಮಾಡ್ತಾ ನಾವು ಎಲ್ಲೆಲ್ಲಿ ಇವರದ್ದು ಬಾಡಿಗಳನ್ನ ಹೂತಿಟ್ಟಿದ್ದಾರೆ ಅದನ್ನೆಲ್ಲ ತೆಗಿತೇವೆ, ನಾವೆಲ್ಲ ಇಟ್ಟಿದ್ದೇವೆ ಅಂತ ಹೇಳಿದ್ದಾನೆ.
okay
ಆ ಸ್ಪೀಚ್ ನನ್ನ ಹತ್ರ ಇದೆ, ಮೊಬೈಲಲ್ಲಿದೆ
ಓಕೆ ಪ್ಲೀಸ್ ಪ್ಲೀಸ್ ಪ್ಲೇ ಮಾಡಿ ಅಲ್ಲ, ಕೇಳಿಸಿ ಕೇಳಿಸಿ ಅಲ್ಲ ಕೇಳಿಸಿ ಕೇಳಿಸಿ ನೋಡೋಣ.
ಅಲ್ಲ ಇದೆ, ಪ್ಲೇ ನಿಮ್ಗೆ ಕಳಿಸ್ತೀನಿ, ಪ್ಲೇ ಮಾಡ್ಬೋದು ನೀವು. ಒಂದ್ ನಿಮಿಷ, ಯಾಕಂದ್ರೆ ಇದು ಪೂರ್ವ ನಿಯೋಜಿತ ಅನ್ನೋದಕ್ಕೆ ಈಗ ಮೊನ್ನೆ ಒಂದು ಯೂಟ್ಯೂಬ್ ನಲ್ಲಿ ಇವರು ಈ ಮೆಟ್ಟಣ್ಣ ಇವೆಲ್ಲ ಇದ್ದಾರಲ್ಲ, ಇವ್ರು ಬಂದು ಕೂತ್ಕೊಂಡು ಇದೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ ಈ ತರ ಅಂತೇಳಿ ಇವ್ರು ಮೊನ್ನೆ ಕತೆ ಹೊಡಿತಾ ಇದ್ದಾರೆ.
ಹ್ಞೂ ಓಕೆ
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ನಾವು ತಲೆಬುರುಡೆ ತೆಗಿತೀವಿ ಅಂತ ಇವರೇ ಹೇಳಿದ್ದಾರೆ. ಯಾಕಂದ್ರೆ ಅವನು ಜಯಂತ್ ಟಿ ಅಂತ ಹೇಳಿ ಒಬ್ಬ ಇದ್ದಾನೆ.
ಓಕೆ ಯಾರು ಯಾರು ಹೇಳಿರೋದು ಯಾರದು?
ಒಂದ್ ಒಂದ್ ನಿಮಿಷ ನಾನು ತೆಗಿತೇನೆ ಈಗ ಅದನ್ನ.
ಓಕೆ
ಹ್ಮ್
ಓಕೆ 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 ಏನು ಏನು ಹಾಂ ಓಕೆ ಪ್ಲೀಸ್ ಪ್ಲೀಸ್ ಪ್ಲೇ ಮಾಡಿ, ಅಲ್ಲೇ ಪ್ಲೇ ಮಾಡಿ, ಅಲ್ಲೇ ಪ್ಲೇ
ಪ್ಲೇ ಮಾಡ್ತೇನೆ ನೋಡಿ, ಒಂದ್ ನಿಮಿಷ, ಸಾರಿ.
ನಂತರ ನಾವು ಬಂದು ನಿಲ್ಲಿಸ್ತೀವಿ.
ಮಾಡಿ.
ಇನ್ನಷ್ಟು ಹೆಣಗಳನ್ನು ಎಲ್ಲೆಲ್ಲಿ ಹೆಣ್ಣು ಮಕ್ಕಳು ನೀವು ದಾಖಲೆ ಇಲ್ಲ ಅಂತ ಯಾರಿಗೂ ಹೇಳ್ಬೇಡಿ. ಆ ನಂತರ ನಾವು ಬಂದು ನಿಲ್ಲಿಸ್ತೀವಿ. ಇನ್ನಷ್ಟು ಹೆಣಗಳನ್ನು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಹೆಣಗಳು ಹೂತಾಕಿದ್ವಿ ಅಂತ, ಇನ್ನಷ್ಟು ಹೆಣಗಳನ್ನು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಹೆಣಗಳು ಹೂತಾಕಿದ್ವಿ ಅಂತ ದಾಖಲೆ ಇಲ್ಲ ಅಂತ.
ನೋಡಿ, ಇವನು ಹೇಳ್ತಾನೆ ಇಲ್ಲಿ,
ಹ್ಮ್
ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಹೆಣಗಳನ್ನ ಹೂತ್ ಹಾಕಿದ್ದೀವಿ ಅಂತ ಅಂತ ಹೇಳಿ ಇವನು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹೇಳಿರುವಂಥದ್ದು.
ಹ್ಮ್ ಓಕೆ
ಅಂದ್ರೆ ಇದು ವ್ಯವಸ್ಥಿತವಾಗಿ ಎಲ್ಲೆಲ್ಲಿಂದಲೋ ತಲೆಬುರುಡೆಗಳನ್ನ, ಅಸ್ಥಿಪಂಜರಗಳನ್ನ ತಂದು ಇವರು ಧರ್ಮಸ್ಥಳದ ಕಾಡುಗಳಲ್ಲಿ ಅಲ್ಲಿ ಅವತಿಡಿಸಿ, ಏನು ಇದು ಮೊನ್ನೆ ಒಬ್ಬ ಬಂದಿದ್ದಾನೆ, ಬಂದ್ಬಿಟ್ಟು ಈ ನಿಖರವಾಗಿ ಇಲ್ಲೇ ಇತ್ತು ಅಂತೇಳಿ ಒಂದು ಚೀಲಕ್ಕೆ ತುಂಬಿಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕೊಡ್ತಾನೆ, ಕೋರ್ಟಿಗೆ ತಗೊಂಡು ಹೋಗ್ತಾನೆ.
ಓಕೆ
ಏನಾದ್ರು ಗೆಣಸ ಅದು?
ಹ್ಮ್
ಒಂದು ಮ್ಯಾಜಿಸ್ಟ್ರೇಟ್ ಬಂದು ಪಂಚರ ಸಮ್ಮುಖದಲ್ಲಿ ತೆಗೆಯೋದು ಬಿಟ್ಕೊಂಡು ಇವನ್ ಹೆಂಗ್ ತಗೊಂಡು ಹೋಗ್ತಾನೆ?
ಹ್ಮ್
ಇವನನ್ನು ಹಿಡಿದು ಒಳಗೆ ತುಂಬಬೇಕಲ್ವಾ?
ಓಕೆ
ಜಯಂತ್ ಟಿಯನ್ನ ಹಿಡಿದು, ನನ್ನ ಆಗ್ರಹ ಇದು, ಇವನು ಮೊದಲೇ ಹೇಳಿದಾನೆ ಇದನ್ನ ಅಂತ ಹೇಳಿದ್ರೆ, ಇವನಿಗೆ ಎಲ್ಲೆಲ್ಲಿ ತಲೆಬುರುಡೆ ಇದೆ ಅಂತ ಗೊತ್ತಿತ್ತು, ಇವನನ್ನ ಹಿಡಿದು ಬಡಿದು ಇವನು ಬಾಯಿ ಬಿಡಿಸ್ಬೇಕು, ಅವಾಗ ಎಲ್ಲ ಬಣ್ಣ ಬಯಲಾಗುತ್ತೆ.
ಹ್ಮ್ ಓಕೆ ಹ್ಮ್ ಓಕೆ ಓಕೆ ಅಂದರೆ ಓಕೆ
ತಲೆಬುರುಡೆ ಇಲ್ಲಿ ವಿಠಲ ವಿಠಲ ಗೌಡ ಅಂತ ಹೇಳಿ ಸೌಜನ್ಯಳ ಮಾವನ ಬಗ್ಗೆ ಒಂದು ಕತೆಗಳು ಹರಿದಾಡ್ತಾ ಇತ್ತು.
ಓಕೆ
ಹೋಟೆಲ್ ಕಾರ್ಮಿಕನಾದಂತ ಒಬ್ಬ ವ್ಯಕ್ತಿಯನ್ನ ಆತ ಹೊಡೆದು ಕೊಂದಿದ್ದಾನೆ.
ಹ್ಮ್
ಆ ಹೆಣವನ್ನ ಅದೇ ಸಂದರ್ಭದಲ್ಲಿ ಇವನ ಹೋಟೆಲ್ನಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇರುವಂತ, ಈಗ ಭೀಮನ ರೂಪದಲ್ಲಿ ಬಂದಿರುವಂತ ವ್ಯಕ್ತಿಯ ಮೂಲಕವೇ ಅದನ್ನ ದಫನ್ ಮಾಡಿರ್ತಾನೆ ಅಂತ ಹೇಳಿ ಒಂದು ಮಾಹಿತಿ ಒಂದು ಈ ಹಿಂದೆ ಈ ಬುರುಡೆ ಪ್ರಕರಣ, ಇವರು ಬುರುಡೆ ಹಿಡ್ಕೊಂಡು ಬರೋದಕ್ಕಿಂತ ಮೊದಲೇ ಹರಿದಾಡ್ತಾ ಇದ್ದಂತ ಒಂದು ಪ್ರಕರಣ ಅದು.
ಓಕೆ ಓಕೆ ಓಕೆ
ಬಹುಶಃ ಇದೆಲ್ಲವೂ ಕೂಡ ಇವರೇ ಮಾಡಿರುವಂಥದ್ದು. ಇವರೇ ಎಲ್ಲೆಲ್ಲೋ ಶವಗಳನ್ನ ಎಲ್ಲೆಲ್ಲಿಂದಲೋ ಏನು ಈ ನಿಮ್ಗೆ ಮುಸ್ಲಿಂ ಮತ್ತೆ ಕ್ರೈಸ್ತರ ಅವರು ದಫನ್ ಮಾಡುವಂಥದ್ದು, ಅಲ್ಲಿಂದ ಅಗೆದುಕೊಂಡು ಒಂದು ಇಲ್ಲೆಲ್ಲೋ ಹಾಕಿ, ಮೊನ್ನೆ ಒಂದು ಅವನು ಜಯಂತ್ ಟಿ ಮತ್ತೆ ಇನ್ಯಾವುದು ರವೀಂದ್ರ ಶೆಟ್ಟಿ ಅಂತ ಹೇಳಿ ಒಬ್ಬ ದಾಡಿಯವನು ಒಂದು ವಿಡಿಯೋ ವೈರಲ್ ಆಗಿದೆ, ನಿನ್ನೆ ಒಂದು ಮೀಡಿಯಾದಲ್ಲಿ ಸಹ ಬಿಟ್ಟಿದ್ದಾನೆ, ಅದ್ರಿದೆ ಆ ವಿಡಿಯೋ.
ಹ್ಮ್ ಓಕೆ
ಅದರಲ್ಲಿ ಒಂದು ಕತ್ತೆ ಹಿಡ್ಕೊಂಡು ಕಾಡೊಳಗಡೆ ಹೋಗಿ ಇವರು ಗೆಣಸು ಅಗಿಯೋರ್ ತರ ಅಗಿತಾರೆ, ಅಲ್ಲಿ ಒಂದು ಜ ಒಂದು ಚೀಲ ಹೋಗ್ದಿಟ್ಟಿದ್ದಾರೆ, ಅದನ್ನ ತೆಗಿತಾರೆ, ಅಲ್ಲಿ ಶವ ಇದೆಯಂತೆ ಕೆಳಗಡೆ ಅಂತ ಹೇಳೋದು ಇವರು.
ಓಕೆ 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 ಅಂದ್ರೆ ಯಾವ ಕಡೆ ಹೋಗ್ತಾ ಇದೆ ಇದು ಅಂತ?
ಒಂದು ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ. ಯಾವ ಕಡೆ ಹೋಗೋದಲ್ಲ ಇದು ನೋಡಿ. ಮಹೇಶ್ ಶೆಟ್ಟಿ ತಿಮರೋಡಿಯವರಾಗಿರ್ಲಿ, ಮೆಟ್ಟಣ್ಣನಾಗ್ಲಿ, ಇವರೆಲ್ಲರೂ ಕೂಡ ರಿಪೀಟೆಡ್ಲಿ ಹೇಳ್ತಾ ಬಂದ್ರು, ನಾವು ಮುಂದೊಂದು ದೊಡ್ಡ ರೀತಿಯಲ್ಲಿ ಬರ್ತದೆ, ಜನಾದೇಶ ಬರ್ತದೆ, ಜನರ ಮೇಲೆ ಜನರ ಮುಂದೆ ತರ್ತೇವೆ, ಜನರೇ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇದು ಧರ್ಮಸ್ಥಳದ ವಿರುದ್ಧ ಇವರು ಹೂಡ್ತಾ ಇರುವಂತ ಮಾಡ್ತಾ ಇರುವಂತ ಅತ್ಯಂತ ದುಷ್ಟ ಸಂಚಿದು.
ಹ್ಮ್ ಓಕೆ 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 ಹೇಗೆ ಹೇಗೆ ಪ್ರೂವ್ ಮಾಡ್ತೀರಿ ಇದಕ್ಕೆ? ಏನೇನು ಸಾಕ್ಷಿ ಕೊಡು?
ಪ್ರೂವ್ ಮಾಡ್ಲಿಕ್ಕೆ ಈಗ ಬಿಡಿಸ್ಬೇಕು, ಬಾಯಿ ಬಿಡಿಸ್ಬೇಕು. ಈಗ ಮೊನ್ನೆ ಏನು ಭೀಮಾ ಬಂದಿದ್ದಾನಲ್ಲ, ಅದು ಈಗ ಎಸ್ ಐ ಟಿ ರಚನೆ ಆಗಿದೆ.
ಓಕೆ
ಸರ್ಕಾರದ ನಿಲುವನ್ನು ನಾವು ಖಂಡಿತ ಸ್ವಾಗತಿಸ್ತೇವೆ. ಎಲ್ಲಾ ರೀತಿಯ ತನಿಖೆ ಆಗಬೇಕು, ಕಾನೂನಿನ ವ್ಯವಸ್ಥೆಯ ಅಡಿ ಏನೇನು ತನಿಖೆ ಮಾಡಲಿಕ್ಕೆ ಸಾಧ್ಯ ಇದೆ ಅದೆಲ್ಲವನ್ನ ತನಿಖೆ ಮಾಡಿ, ನಾನು ಒಬ್ಬ ಸಾರ್ವಜನಿಕನಾಗಿ ಕೇಳುವಂಥದ್ದು, ಇದನ್ನ ಡೇ ಬೈ ಡೇ ಜನರಿಗೆ ಬಹಿರಂಗವಾಗಿ ತಿಳಿಸ್ಬೇಕು, ಏನಾಯ್ತು, ಏನು ಅಪ್ಡೇಟ್ಸ್ ಏನು ಅಂತೇಳಿ.
ಓಕೆ
ಕೆಲವೇ ದಿನಗಳಲ್ಲಿ ಈ ಮಾಹಿತಿಗಳನ್ನು ಹೊರಕೊಡಬೇಕು ಅಂತೇಳಿ. ಯಾಕಂದ್ರೆ ಈ ಶವಗಳ ಏನು ತಲೆಬುರುಡೆ ರಹಸ್ಯ ಇದೆಯಲ್ಲ, ಇದನ್ನ ನಿಮ್ಗೆ ಇಲ್ಲೊಂದು ಅವನು ಪಾಪ ಪ್ರಜ್ಞೆ ಕಾಡುವ ಮನುಷ್ಯ ಒಂದು ಸಿಟ್ಟಿಂಗಿಗೆ ಐದು ಲಕ್ಷ ರೂಪಾಯಿ, ನಾಲ್ಕು ಲಕ್ಷ ರೂಪಾಯಿ ಫೀಸ್ ತಗೊಳ್ಳುವಂತಹ K V Dhananjay Supreme Court advocate table ಹೋಗ್ತಾನೆ.
ಓಕೆ
ಹೆಂಗ್ ಹೋಗ್ತಾನೆ? ಅವನನ್ನ ಯಾರು ಕರ್ಕೊಂಡು ಹೋಗ್ತಾರೆ?
ಓಕೆ.
ನಿನ್ನೆ ಒಂದು ಬಹಳ ಸ್ಪಷ್ಟವಾದ ಮಾಹಿತಿಯನ್ನು ಒಬ್ಬರು ಪತ್ರಕರ್ತರು ಕೊಟ್ಟಿದ್ದಾರೆ. ಜೂನ್ ತಿಂಗಳ ಇಪ್ಪತ್ತು ಇಪ್ಪತ್ತನೇ ತಾರೀಕಿನಿಂದ ಆ ಭೀಮಾ ಅಂತ ಹೇಳ್ತಕ್ಕಂಥ ಅಥವಾ ಏನು ಸಸ್ಪೆಕ್ಟ್ ಮಾಡಿದ್ದಾರೆ ಆ ವ್ಯಕ್ತಿ ಮತ್ತೆ ಗಿರೀಶ್ ಮೆಟ್ಟಣ್ಣ ನಿರಂತರವಾದ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ.
ಓಕೆ.
ಇವರು ಎಲ್ಲರೂ ಸೇರಿ ಧರ್ಮಸ್ಥಳದ ವಿರುದ್ಧ ಜಾಗತಿಕವಾಗಿ ಇವತ್ತು S D P I leader ಬಂದು ಮಾತಾಡ್ತಾನೆ, ಕೇರಳದಲ್ಲಿ ಕೇರಳದ ಸಂಸದ ಮಾತಾಡ್ತಾನೆ,
ಕೇರಳದ ಸಂಸದ ಅಮಿತ್ ಶಾ ಲೆಟರ್ ಬರೀತಾರೆ, ಯಾಕೆ ಕರ್ನಾಟಕದಲ್ಲಿ ಸಂಸದರಿಲ್ವಾ ನಿಮ್ಗೆ?
ಗಲ್ ಗಲ್ಫ್ ಗಲ್ಫ್ನಲ್ಲಿರುವಂತಹ ಮುಸ್ಲಿಂ ಕಮ್ಯುನಿಟಿಯವರು ಪತ್ರಿಕೆಗಳು ಬರೀತದೆ.
ಓಕೆ.
ಎಲ್ಲ ಎಡಪಂಥೀಯ ಚಿಂತಕರು ಏನು ಈ ತಲೆಯಲ್ಲಿ ತುಂಬಿಕೊಂಡಿರೋರು ಪೂರ ಇದ್ರ ಬಗ್ಗೆ ಬಹಳ ದೊಡ್ಡ ಮಾನವತಾವಾದಿಯ ಹಾಗೆ ಮಾತಾಡ್ತಾರೆ. ಅವನಲ್ಲಿ ಅವನು ಸಮೀರ್ ಬಂದ್ಕೊಂಡು ನಮಗೆ ನಮ್ಮ ಧಾರ್ಮಿಕ ಸಂಸ್ಥೆಗಳನ್ನ ಹೇಗೆ ನಡೆಸಬೇಕು ಅಂತೇಳಿ ಅವನು ನಮ್ಗೆ ಇಲ್ಲಿ ಪಾಠ ಮಾಡ್ತಾನೆ. ಏನ್ ಅಂದ್ಕೊಂಡಿದ್ದಾರೆ ಇವರಿಲ್ಲಿ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.